ಕತೆ ಎನ್ನುವಂಥ ಈ ಒಂದು ಪುಸ್ತಕವನ್ನು ಹೇಳುವಂಥ ರೀತಿಯಲ್ಲಿ ಮಾಡಿದಂಥ ಈ ಪುಸ್ತಕವನ್ನು ನೋಡಿ ನಾವು ಪ್ರೇರಣೆ ಮಾಡಿದ್ದು.
ಹೇಳುತ್ತಾ ನಂತರ ನಾನು ಅಥವಾ ಕೇಳಿದ ನಾನು ಕೇಳಿದ ವಿಷಯಗಳನ್ನು ಕೇವಲ ಧರ್ಮ ಪ್ರಚಾರ ನುಡಿಯಲು ಬೇಡ ಎಂಬ ಬಸವ ಧರ್ಮ ಎಂಬ ಬುದ್ಧನ ಉಪದೇಶವನ್ನು ಆಚರಿಸ್ತಾ ಇದ್ದರು. ಇದು ಧರ್ಮ ಪ್ರಕಾ ಪ್ರಚಾರ. ಎರಡನೇ ಜಾಗತಿಕ ಮಹಾಯುದ್ಧ ನಡೆಯುತ್ತಿದ್ದಾಗ ಗಾಂಧೀಜಿಯವರು ತಾನು ಬ್ರಿಟಿಷ್ ಸಾಮ್ರಾಜ್ಯದ ಪಾಲಿಸಿಯನ್ನು ಮಾತ್ರ ಖಂಡಿಸುತ್ತೇನೆ, ಆದರೆ ಬ್ರಿಟಿಷ್ ಜನಾಂಗದವರನ್ನು ದ್ವೇಷಿಸುವುದಿಲ್ಲ. ಮಾತ್ರವಲ್ಲ, ಬಕಿಂಗ್ಹ್ಯಾಮ್ ಪ್ಯಾಲೇಸ್ ಧ್ವಂಸೀಕರಣವನ್ನು ಎಂದೂ ನೋಡಲಿಕ್ಕೆ ನೋಡಲಾರೆ ಎಂಬ ಹೇಳುತ್ತಿದ್ದರು. ಏಳರ ಆಗಸ್ಟ್ ಹದಿನೈದರ ಮಧ್ಯರಾತ್ರಿಯಲ್ಲಿ ದೆಹಲಿಯಲ್ಲಿ ನಡೆದ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮದಲ್ಲಿ ನೆಹರು ಅವರು "When the whole world is asleep, India rises" ಅಂತ ಘೋಷ.
ತಂದೆಯ ಬಳಿ ನಾನಿಲ್ಲ, ಹೀಗೆ ಧೂಮಪಾನ ಮಾಡ್ತಾ ಇದ್ದೆ, ನಾನು ಇವತ್ತಿಂದ ಬಿಡ್ತಾ ಇದ್ದೀನಿ, ನಾನು ಮಾಂಸವನ್ನು ಸೇವಿಸ್ತಾ ಇದ್ದೆ, ಇವತ್ತಿಂದ ಬಿಡ್ತೀನಿ ಅಂತಕ್ಕಂಥ ಒಂದು ಸತ್ಯವನ್ನು ತಂದೆ ಮುಂದೆ ಹೇಳ್ಕೊಳ್ತಾರೆ. ಹೀಗೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಈ ಸತ್ಯ ಅಂದರೆ ತಾವು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಸಂದೇಶವನ್ನು ಇಡೀ ಜಗತ್ತಿಗೆ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಅಹಿಂಸಾ ಮಾರ್ಗವೂ ಕೂಡ ಅಷ್ಟೇ. ಅಹಿಂಸಾ ಮಾರ್ಗ ಅದು ಒಂದು ಪ್ರಬಲ ಅಸ್ತ್ರವಾಗಿ ಎಷ್ಟರ ಮಟ್ಟಿಗೆ ಇವತ್ತು ಪ್ರಸ್ತುತ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗ್ತದೆ. ಸೊ ಅಂಥ ಅಹಿಂಸೆಯನ್ನು ಅವರು ಕೇವಲ ಸಂದೇಶವಾಗಿ ಕೊಡಲಿಲ್ಲ, ಆ ಅಹಿಂಸಾ ಮಾರ್ಗವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಭಾರತಕ್ಕೆ ಇಂತಹ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತಂದುಕೊಡುವಲ್ಲಿ ಅದನ್ನು ಒಂದು ಪ್ರಬಲ ಅಸ್ತ್ರವಾಗಿ ಬಳಸ್ಕೊಳ್ತಾರೆ. ಸೊ ಹೀಗೆ ಪ್ರತಿಯೊಂದು ಅವರ ತತ್ವ ಸಿದ್ಧಾಂತಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದನ್ನು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಅನೇಕ ಜೀವನದ ಘಟನೆಗಳು ಅವರಿಗೆ ಅಹಿಂಸಾ ಮಾರ್ಗವನ್ನು ಅನುಸರಿಸಲಿಕ್ಕೆ, ಸತ್ಯ ಯಾವಾಗಲೂ ಸತ್ಯವನ್ನೇ ಹೇಳಬೇಕು ಅನ್ನೋದಕ್ಕೆ ಅವರ ಜೀವನದ ಘಟನೆಗಳು. ಅವರು ಸತ್ಯ ಹರಿಶ್ಚಂದ್ರನನ್ನು ಒಂದು ಚಲನಚಿತ್ರ ಒಂದು ನಾಟಕವನ್ನು ನೋಡಿದಾಗ ನಾನು ಜೀವನದಲ್ಲಿ ಯಾವಾಗಲೂ ಸತ್ಯವನ್ನೇ ಹೇಳಬೇಕು ಅಂತಕ್ಕಂಥ ಒಂದು ಪ್ರೇರಣೆ ಸಿಕ್ಕಿರ್ತಕ್ಕಂಥದ್ದು. ಶ್ರವಣನ ಪಿತೃಭಕ್ತಿಯನ್ನು ನೋಡಿ ಆಗ ಗುರು.
ರಕ್ತದ ಸುರುವೆ ಆಯಿತು, ಕೆಳಗೆ ಬಿದ್ದ ಪಾಪ. ಇಡೀ ಹಿಂದೂಸ್ಥಾನದಲ್ಲಿ ಒಂದು ಸರ್ತಿ ಹತ್ತು ಲಕ್ಷ ಚರ್ಕಾಸನ್ನು ಮಾರಿದ್ರು ಅವರು. ನಮ್ಮ ಮನೆಯಲ್ಲಿ ನಾಲ್ಕು ಚರ್ಕ ಇತ್ತು, ನಾವೆಲ್ಲ ಮಾಡ್ತಿದ್ದೆವು, ಖಾದಿ ಮಾಡ್ತಿದ್ದೆವು. ಖಾದಿಯನ್ನು ಉಟ್ಕೊಳ್ಬೇಕು, ಫಾರಿನ್ ವಸ್ತ್ರಗಳನ್ನು ತಗೊಳ್ಬಾರ್ದು, ಅದು ಮತ್ತೊಂದು ಅವರದ್ದು. ಮತ್ತು ಉಪ್ಪು, ನಾನು ಪ್ರತಿ ಯಾರು ಬಡವರಾಗಲಿ ಏನಾಗಲಿ ಉಪ್ಪು ತಿನ್ನಬೇಕಲ್ವ. ಉಪ್ಪಿಗೆ ಟ್ಯಾಕ್ಸ್ ಇತ್ತು, ಆ ಟ್ಯಾಕ್ಸ್ ಕೊಡಬಾರ್ದು ಅಂತ ಹೇಳಿದರು. ಬ್ರಿಟಿಷ್ನವ್ರು ಹೇಳಿದ್ರು, ಇಲ್ಲ ಟ್ಯಾಕ್ಸ್ ಕೊಡಲೇಬೇಕು ಅಂತ. ಹಾಗಾದರೆ ನಾನು ಒಂದು ಮಾಡ್ತೇನೆ, ಸಾಲ್ಟ್ ಸತ್ಯಾಗ್ರಹ ಮಾಡ್ತೇನೆ, ಉಪ್ಪಿನ ಸತ್ಯಾಗ್ರಹ ಮಾಡ್ತೇನೆ ಅಂತ.
ಸರ್ಕಾರಿ ಪ್ರೌಢಶಾಲೆ ಮಲ್ಪೆ ಮಲ್ಪೆ ಫಸ್ಟ್ ಟೀಚರ್ ತಗೊಳ್ಳಿ. ಟೀಚರ್ಸ್ ಫಸ್ಟ್ ಶಿಕ್ಷಕರು ಹೋಗಿ ನಂತರ ಮಕ್ಕಳು ತಗೊಳ್ತಾರೆ. ಸೌಂದರ್ಯ.